Bigg Boss season ಹನ್ನೆರಡು ಒಂದು ಟ್ವಿಸ್ಟ್ಗಳ ಬಾಸ್ ಆಗ್ಬಿಟ್ಟಿದೆ. ಬಿಗ್ ಬಾಸ್ ಆಗಿಲ್ಲ, ಟ್ವಿಸ್ಟ್ಗಳ ಬಾಸ್ ಅಂತಲೇ ಜನಗಳು ಕರೀತಾ ಇದ್ದಾರೆ. ಯಾಕಂದರೆ ಮೊದಲನೇದಾಗಿ ಅವರು ಒಬ್ಬ ಕಂಟೆಸ್ಟೆಂಟ್ನ ರೋಡಿಗೆ ಬಿಟ್ಬಿಟ್ಟು ಮಾಸ್ಕ್ ಹಾಕ್ಬಿಟ್ಟು ಯಾರು ಅಂತ ಗೆಸ್ ಮಾಡಿ ಅಂತ ಬಿಟ್ಟರು. ಅದಾದಮೇಲೆ ಕೆಲವೊಂದಷ್ಟು ಕಂಟೆಸ್ಟೆಂಟ್ಗಳನ್ನ ಶೋ ಶುರು ಹಾಕೋಕೆ ಮುಂಚೆನೇ ರಿವೀಲ್ ಮಾಡಿದ್ರು. ಅದಾದ ನಂತರ ಶೋ ಸ್ಟಾರ್ಟ್ ಆದಮೇಲೆ ಮೊದಲನೇ ದಿನವೇ ರಕ್ಷಿತಾ ಶೆಟ್ಟಿ ಅವ್ರನ್ನ ಎಲಿಮಿನೇಟ್ ಮಾಡಿದ್ರು. ಒಂದೇ ದಿನಕ್ಕೇ ಅದು ಹೋಗಿ ಇನ್ನೂ ಒಂದು ಅರ್ಧ ದಿನನೂ ಆಗಿರಲ್ಲ ಒಳಗಡೆಗೆ, ಆವಾಗಲೇ ಎಲಿಮಿನೇಟ್ ಮಾಡಿದ್ರು. ಅದ್ರ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ, ಸೀಕ್ರೆಟ್ ರೂಮಲ್ಲಿ ಏನಾದ್ರು ಇದ್ದಾರಾ ಅಥವಾ ಇಲ್ಲ ಅಂತ. ಅದನ್ನು ಅವ್ರು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಎಲಿಮಿನೇಟ್ ಅಂತಲೇ ಹಾಕ್ಬಿಟ್ಟಿದ್ದಾರೆ. ಮೋಸ್ಟ್ಲಿ ಎಲಿಮಿನೇಟ್ ಆಗಿದ್ದಾರೆ ಅಂತ ಕಾಣಿಸುತ್ತೆ. ಇದು ಆದಮೇಲೆ ನೆಕ್ಸ್ಟ್ ಹೇಳಿದ್ರು ಸೆ ಫೈನಲ್ಲು ಎರಡು ಫಿನಾಲೆ ಇರುತ್ತೆ ಅಂತ, ಅದು ಒಂದು ಟ್ವಿಸ್ಟ್ ಆಯಿತು. ಇವಾಗ ಮತ್ತೊಂದು ಟ್ವಿಸ್ಟು, ಜಂಟಿಗಳು ರೂಲ್ಸ್ನ ಬ್ರೇಕ್ ಮಾಡಿದ್ದಾರೆ. ಜಂಟಿಗಳಿಗಿದೆ ಇರೋದು ಏನು ಅಂದರೆ ರೂಲ್ಸು, ಅವರು ಅದನ್ನು ತೆಗೆಯಬೇಕಾಗಿರುವಂಥದ್ದು ಬರೀ ವಾಶ್ರೂಮ್ಗೆ ಹೋದಾಗ ಮಲಗಬೇಕಾದ್ರೆ ಮಾತ್ರ ಅಂತಿರುತ್ತೆ. ಆದರೆ ಜಂಟಿಗಳು ಇದನ್ನು ಬ್ರೇಕ್ ಮಾಡಿರ್ತಾರೆ. ಈ ಶಿಕ್ಷೆನ ಜಂಟಿಗಳಿಗೆ ಮಾತ್ರ ಅಲ್ಲದೆ ಒಂಟಿಗಳಿಗೆ ಕೊಟ್ಟಿದ್ದಾರೆ. ಇದರಿಂದ ಇವಾಗ ಒಂಟಿಗಳು ಕೋಪಗೊಳ್ತಾರೆ ಅಂತ ಅನಿಸುತ್ತೆ. ಸ್ವಲ್ಪ ಅಲ್ಲಿ ಮನೆಯಲ್ಲಿ ಇವಾಗ ಜಗಳಗಳು, ವಾದ ವಿವಾದಗಳು ಸ್ಟಾರ್ಟ್ ಆಗುತ್ತೆ ಅನಿಸುತ್ತೆ. ಅವ್ರಿಗೆ ಕೊಟ್ಟಿರೋ ಶಿಕ್ಷೆ ಅಂತಿಂಥ ಶಿಕ್ಷೆ ಅಲ್ಲ. ಅವರು ನಿನ್ನೆ ಗ್ರೋಸರಿನ ಬೈ ಮಾಡಬೇಕಾದ್ರೆ ಹದಿನಾಲ್ಕು ಬುಟ್ಟಿನ ತೊಗೊಂಡಿರ್ತಾರೆ. ಆ ಬುಟ್ಟಿಲಿ ಇವಾಗ ಬಿಗ್ ಬಾಸ್ ಹೇಳ್ತಿರೋದು ಹನ್ನೊಂದು ಬುಟ್ಟಿನ ವಾಪಸ್ ಕೊಡಬೇಕು ಅಂತ. ಅವ್ರಿಗೆ ಏನು ತಿನ್ನಕ್ಕೆ ಉಳಿಯುತ್ತೆ ಏನು ಅಂತ ಗೊತ್ತಿಲ್ಲ. ಇದರಿಂದ ಒಂಟಿಗಳಂತೂ ರೊಚ್ಚಿಗೆದ್ದೇ ಹೇಳ್ತಾರೆ. ಮನೆಯಲ್ಲಿ ಒಂಥರ ಜಗಳ ಸ್ಟಾರ್ಟ್ ಆಗೇ ಆಗುತ್ತೆ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಅಂತ. ಇದ್ರ ಎಲ್ಲಾದ್ರ ಮಧ್ಯ ಕಾವ್ಯ ಅವರಂತೂ ಮನೇಲಿ ಫುಲ್ಲು ಮನೆ ಎಲ್ಲ ಇಷ್ಟ ಆಗ್ಬಿಟ್ಟಿದ್ದಾರೆ. ಅಂದರೆ kannada ಜನಕ್ಕೆ ಇಷ್ಟ ಆಗಿದ್ದಾರೆ. ನಿಮಗೆ ಯಾರಿಷ್ಟ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೀಗೆ ನಿಮಗೆ ಬಿಗ್ ಬಾಸ್ ಅಪ್ಡೇಟ್ಗಳನ್ನ ನೀಡ್ತಾ ಇರ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ.